ಹಾಯ್ ಫ್ರೆಂಡ್ಸ್, ಈ ದಿನ ಮಮತಾ ರೇಖಿ ಕೋಚ್ 1176 ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನೀವು ನಂಬೋ ದೇವರು, ನೀವು ಯಾವ ದೇವರನ್ನು ನಂಬುತ್ತಿದ್ದೀರೋ ಆ ದೇವರು ಇಲ್ಲ ನಿಮ್ಮ ಗುರುಗಳು ಯಾರಿರಬಹುದು ಅವರು, ನೀವು ನಂಬೋ ಗುರುಗಳ ಸಂದೇಶ, ನಾನು ಗುರುಗಳು, ದೇವರು, ನೀವು ನಂಬೋ ದೇವರ ಕಡೆಯಿಂದ ಸಂದೇಶ, ಯಾವ ಗುರುಗಳಾಗಲಿ ದೇವರಾಗಲಿ ಇಲ್ಲ ಏಂಜಲ್ಸ್ ಯಾರೇ ಕಡೆಯಿಂದಾದರೂ ಸಂದೇಶ ಏನು ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ನಿಮಗಾಗಿ ಗೈಡೆನ್ಸ್ ಯಾರು ಏನು ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ತೀರಾ, ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ, ಬೇಗ ನಿಮಗೆ ಕನೆಕ್ಟ್ ಆಗುತ್ತೆ. ಇಲ್ಲ ಯಾವಾಗ ಬರೋ ವಿಡಿಯೋನ ನೋಡ್ತಾ ಇದ್ರೆ ಯಾಕಂದರೆ ಅದು ಕನೆಕ್ಟ್ ಆಗಲ್ಲ, ಕನೆಕ್ಟ್ ಆಗುತ್ತೆ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೇಗ ಕನೆಕ್ಟ್ ಆಗ್ತೀರಾ ಎನರ್ಜಿಗೆ. Thank you, thank you. ನೀವು ನಂಬೋ ಗುರುಗಳು, ದೇವರು, ಏಂಜಲ್ಸ್ ಯಾರೇ ಆಗಿರ್ಬೋದು ಅವ್ರ ಕಡೆಯಿಂದ ಸಂದೇಶ ಏನಿದೆ ನೋಡ್ತಾ ಬರೋಣ ಬನ್ನಿ. Bottom the deck, Knight of Wands. ತುಂಬ ಜನ ರೇಖಿಗೆ ದೀಕ್ಷೆ ತಗೊಂಡಿದ್ದೀರಾ, ತಗೊಂಡು ಪ್ರಾಕ್ಟೀಸ್ ಮಾಡ್ತಾಯಿದ್ದೀರಾ. Thank you, thank you so much. ಕೊಟ್ಟಿರೋ ಆಫರ್ನ ಯೂಸ್ ಮಾಡ್ಕೊಳ್ತಾ ಇದ್ದೀರಾ. ಇನ್ನೊಂದು 2 ಡೇಸ್ ಇರುತ್ತೆ ಆಫರ್ ಅಷ್ಟೇ. ಪ್ಲೀಸ್ ನಿಮಗೆ ರೆಸೊನೇಟ್ ಆದರೆ ತಗೊಳ್ಳಿ. ನೀವು ರೇಖೆ ಒಂದು ಸತಿ ಎಷ್ಟೆಷ್ಟೋ ಏನೇನೋ ಪ್ರಯತ್ನ ಪಟ್ಟಿದ್ದೀವಂತೆ, ಇದೊಂದು ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿಲ್ವಲ್ಲ. ಎಲ್ಲೆಲ್ಲೋ ಎಷ್ಟೆಷ್ಟೋ ದುಡ್ಡು ಖರ್ಚು ಮಾಡಿ, ಎಷ್ಟೋ ಆರೋಗ್ಯ ವಿಚಾರ ಆಗಲಿ, ಬೇರೆ ಇನ್ನೇನೇನೇನು ಏನೋ ಮನೆ ಜೀವನ ಮತ್ತು ಹೆಲ್ತು ವೆಲ್ತು ಎಲ್ಲಾದ್ರೂ ನೋಡಿದ್ದೀವ್ರ. ಇದು ಒಂದು ನೋಡಿದ್ರೆಗನ ನಿಮಗೆ ಎಲ್ಲದರಲ್ಲೂ ಸಿಗ್ದಿರೋ ಸಕ್ಸಸ್ ಇದ್ರಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. Choose a new direction. Bottom the deck, Five of Wands, Two of Swords, the Star card, wow, the Empress, Page of Pentacles. Big happy change. Ask your angels. Let go. Near future. Okay, prediction ಮಾಡೋಣ. ಫೈವ್ ಆಫ್ ವ್ಯಾಂಡ್ಸ್ ಬಂದಿದೆ. ತುಂಬ ಗಾಸಿಪ್ ಇಟ್ಕೋಬೇಡಿ, ಇನ್ನೊಬ್ಬರ ಬಗ್ಗೆ ತುಂಬ ಯೋಚನೆ ಮಾಡೋದು, ಒಬ್ಬರದ್ದು ಒಬ್ಬರಿಗೆ ತಿಳಿಸೋದು ಬಿಡಿ. ನಿಮ್ಮ ಸುತ್ತೂ ಇರ್ತಾರೆ, ನಿಮ್ಮನ್ನೇ ಬ್ಲೆಸ್ ಮಾಡ್ತಾರೆ, ನಿಮ್ಮನ್ನೇ ನೀವೇ ಅವ್ರಿಗೆ ಏನು ಹೇಳ್ತಾರೆ ಅಂದರೆ, ಈಗ ಹೊಟ್ಟೆಗೆ ಅಲ್ಲ ಬಾಯಿಗೆ ಆಹಾರ ಅಂತಾರಲ್ವ, ಮಾತಾಡೋದಕ್ಕೆ ನಿಮ್ಮದೇ ವಿಚಾರ ಸಿಗೋದು ಅಂತಾರಲ್ವ, ಆ ಥರ ಅವರು ನಿಮ್ಮನ್ನು ಯೂಸ್ ಮಾಡ್ಕೊಳ್ತಾರೆ. ನಿಮ್ಮ ಹತ್ರ ಚೆನ್ನಾಗೇ ಇರ್ತಾರೆ, ಹಿಂದ್ಗಡೆಯಿಂದ ನಿಮ್ಮನ್ನು ಚೂರಿ ಹಾಕ್ತಾರೆ ಅಂತ ಹೇಳಬಹುದು. ಅಂದರೆ ಒಬ್ರಿಗೊಬ್ರು ತಂದಿಕ್ಕು ಜಗಳ ಮಾಡು ಆ ಥರ ಇರುತ್ತೆ. ತುಂಬ ಪ್ರಶಾಂತವಾಗಿರಿ. ನಿಮ್ಗೆ ಆದಷ್ಟು ಒಬ್ಬರ ಬಗ್ಗೆ ಯಾಕೆ ಇವ್ರು ಈ ಥರ ಹೇಳಿದ್ರು, ಯಾಕೆ ಇವ್ರು ಈ ಥರ ಹೇಳಿದ್ರು ಅಂತ ತುಂಬ ಯೋಚನೆ ಪಡ್ತಾಯಿದ್ರೆ, ಆದರೆ ಅವರು ಅದರಲ್ಲಿ ಅವ್ರಿಗೆ ಖುಷಿ. ನಿಮ್ಮನ್ನ ಆ ಥರ ಇದು ಮಾಡ್ತಾಯಿದ್ರೆ ಅವ್ರಿಗೆ ಆ ಥರ ಅದರಲ್ಲೇ ಖುಷಿಯಾಗುತ್ತೆ. ನೋಡಿ, ಈ ಥರ ಏನಾದರೂ ನೀವು ಚೇಂಜಸ್ ಮಾಡ್ಕೋಬೇಕು ಅಂದಾಗ ದಯವಿಟ್ಟು ಚೇಂಜಸ್ ಮಾಡ್ಕೊಳ್ಳಿ, ಆವಾಗ ನಿಮ್ಮ ಲೈಫಲ್ಲಿ ಚೆನ್ನಾಗಿರುತ್ತೆ. ಇಲ್ಲ ಏನೋ ಒಂದು ಗೈಡೆನ್ಸ್ ಬಂತು ಹೇಳಿಲ್ಲ, ಈ ಥರ ಬಂದಿದೆ ಕಾರ್ಡು, ನಾನು ಈ ಥರ ಹೋದರೆ ಇದೇ ಪ್ರಾಬ್ಲಮ್ ಆಗುತ್ತಾ ಆಗುತ್ತಾ ಅಂತ ಯೋಚನೆ ಪಡಬಾರ್ದು. ಇರೋದನ್ನು ಆನೆಸ್ಟಾಗಿ ನಾವು ಹೇಳ್ತೀವಿ, ಈ ಥರ ಆಗುತ್ತೆ ನೋಡಿ ಅಂತ ನಾವು ಹಾನೆಸ್ಟಾಗಿ ಹೇಳ್ತೀವಿ. ಆದರೆ ಈಗ ನೀವು ಹುಷಾರಾಗಿದ್ದು ನೀವು ಎಲ್ಲಿ ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ಮತ್ತು ನೀವು ಅಷ್ಟೇ ಇನ್ನೊಬ್ಬರದ್ದು ಬಗ್ಗೆ ಮಾತಾಡೋದು, ಆ ಥರ ಮಾತಾಡಿದ್ರೆ ನೀವು ಇನ್ನೊಬ್ಬರ ಫ್ರೆಂಡಿಗೆ ಹೇಳಿರ್ತೀರ, ಅವ್ರು ಅವ್ರಿಗೆ ಹೇಳೋದು ಈ ಥರ ನಿನ್ನ ಬಗ್ಗೆ ಹೇಳಿದ್ರಂತೆ, ಆ ಥರ ಎಲ್ಲನೂ ಇದು ಮಾಡಬೇಕು. ಆವಾಗ ಮನಸ್ತಾಪ ಎಲ್ಲ ತುಂಬ ಜಾಸ್ತಿ ಆಗುತ್ತೆ. ಆ ಥರ ಜಗಳ ಅನ್ನೋದೂ ಆಗುತ್ತೆ ಅಂತ ಹೇಳ್ಬೋದು. ಮನಸ್ಪರ್ಧೆ ಆಗುತ್ತೆ. ಜಗಳ ಅಂದ್ರೆಗನ ಏನು ಕೋಲೆತ್ಕೊಬಂದು ಮಾಡಬೇಕು ಅನ್ನೋದು ಏನಿಲ್ಲ. ಅವರೇನೋ ಒಂದು ಮಾತಿಗೆ ಸುಮ್ಮನೆ ಬೇಜಾರಾಗಿ ಸೈಲೆಂಟಾಗಿದ್ದಾರೆ, ಮೆಸೇಜ್ ಮಾಡ್ತಾಯಿಲ್ಲ, ಫೋನ್ ಮಾಡ್ತಾಯಿಲ್ಲ ಅಂದ್ರೂ ಅದಕ್ಕೂ ಇದೇ ರೀಸನಬಲ್ ಅನಿಸುತ್ತೆ. ಮತ್ತು ಟೂ ಆಫ್ ಸ್ವಾರ್ಡ್ಸ್ ಬರ್ತಾಯಿದೆ. ಟೂ ಆಫ್ ಸ್ವಾರ್ಡ್ಸಲ್ಲಿ ನಿಮ್ಮನ್ನು ಕಣ್ಣಿಗೆ ಬಟ್ಟೆ ಕಟ್ಬಿಟ್ಟು ಈ ಕಡೆ ಹೋಗೋದು ಆ ಕಡೆ ಹೋಗೋದು, ಈ ಫ್ರೆಂಡನ್ನ ನೋಡೋದು ಆ ಫ್ರೆಂಡನ್ನ ಮಾತು ಕೇಳೋದು ಅನ್ನೋ ಥರ ನಿಮ್ಮದು ಕರೆಕ್ಟ್ ಎನರ್ಜಿ ಇರುತ್ತೆ. ನಿಮ್ಮ ಕ್ರಿಯೇಟಿವಿಟಿ ಇಲ್ಲ. ಮತ್ತು ಎಲ್ಲ ಏನಾದರೂ ಒಂದು ಕೆಲಸಕ್ಕೆ ಅಂತ ಕೈ ಇಟ್ಟಿದ್ರು ಆ ಕೆಲಸ ಆಗ್ತಾ ಇಲ್ಲ, ಮನಸ್ತಾಪ ಜಾಸ್ತಿ. ಅಂದರೆ ನೋಡಿ ಇಲ್ಲಿ ಕತ್ತಿ ಅಂದರೆ ಗಾಳಿ ತತ್ವ, ವಾಯು ತತ್ವ ಇರುತ್ತೆ, ಗಾಳಿ ವಾಯು ಇರುತ್ತೆ. ಅದೇ ನೀವು ಇನ್ನೊಬ್ಬರ ಮಾತು ಬೇಡ, ಅದು ಬೇಡ, ನನಗೆ ಇಷ್ಟಪಟ್ಟಿರೋ ಹಾಗೆ ನಾನು ಹೋಗಬೇಕು, ನನ್ನ ದಾರಿ ಇದು ಅಂತ ಹೋದ್ರೆಗನ ತುಂಬ ನಿಮಗೆ ಚೆನ್ನಾಗಿರುತ್ತೆ. ಮತ್ತು ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಪೇಜ್ ಆಫ್ ಪೆಂಟಿಕಲ್ಸಲ್ಲಿ ನಿಮಗೆ ತುಂಬ ಮೆಚೂರಿಟಿ ಇದೆ, ಆದರೆ ನೀವು ಯೂಸ್ ಮಾಡ್ಕೊಳ್ತಾ ಇಲ್ಲ. ಈ ಥರ ಒಬ್ಬರ ಮಾತು ಕೇಳಿಕೊಂಡು ಒಬ್ಬರನ್ನ ಇದು ಮಾಡಿಕೊಂಡು ಮಾಡ್ತಾಯಿದ್ದೀರ. ಕ್ಯೂರಿಯಾಸಿಟಿ ಏನಾದರೆ ಏನು ಮಾಡ್ಬೋದು, ಏನು ಮಾಡಬೇಕು ಅನ್ನೋ ಕ್ಯೂರಿಯಾಸಿಟಿ, ಅವ್ರ ಮಾತು ಅಂದಿದ್ದೀನಿ, ಇಲ್ಲ ಅವ್ರ ಇನ್ನೊಬ್ಬರ ಜೊತೆ ನಾನು ಹೇಳ್ಬೋದಾ ಬೇಡವಾ, ಈ ಥರ ಅಲ್ಲಿ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿ. ನೋಡಿ, the star card ಬಂದಿದೆ, manifestation card, head card, the star card head card ಬಂದಿದೆ, the empress card, manifestation card. ನಿಮ್ಮ ಲೈಫಲ್ಲಿ ಇಷ್ಟೆಲ್ಲ ಸಕ್ಸಸ್ ಇದೆ, ಮತ್ತು ಸ್ಟಾರ್ಸು ಎಲ್ಲನೂ ಇದೆ ನಿಮ್ಮಲ್ಲಿ. ಸಕ್ಸಸ್, ಭರವಸೆ, ರಿಕವರಿ, ಗುಣಪಡುವುದು, ವಿಶ್ ಫುಲ್ಫಿಲ್ಮೆಂಟ್ ಅನ್ಬೋದು, ಮನಃಶಾಂತಿ ಎಲ್ಲ ಇದೆ. ಇದನ್ನ ಸ್ವಲ್ಪ ಈ ಗಾಸಿಪ್ ಮಾಡೋರ್ನೆಲ್ಲ ಸ್ವಲ್ಪ ದೂರ ಇಟ್ಟು ನಿಮ್ಮ ದಾರಿ ಏನು ಅನ್ನೋದು ನೀವು ನೋಡಿಕೊಂಡ್ರೆ ನಿಮ್ಗೆ ಆ ಥರನೂ ನನಗೆ ಆಗ್ತಾಯಿಲ್ಲ, ನಾನು ಆ ಥರ ಕ್ರಿಯೇಟಿವಿಟಿ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಮೆಡಿಟೇಷನ್ ಮಾಡಿ ದಯವಿಟ್ಟು. ಅದನ್ನೇ ಹೇಳೋದು. ಇಂಥವರೆಲ್ಲನೂ ನಮ್ಮಿಂದ ದೂರ ಹೋಗಬೇಕು, ದೂರ ಇರಬೇಕು ಅನ್ನೋದಿದ್ರೆ ಯಾವ ಟೈಮಲ್ಲಿ ಬಂದು ಏನು ಮಾತಾಡ್ತಾರೋ ಗೊತ್ತಿಲ್ಲ ಅಂದರೆ ಮಾತಾಡ್ತಾರೆ, ನಮ್ಗೆ ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ. ಅವ್ರು ಬಂದಾಗ ನಮ್ಗೆ ಬೇಜಾರಾಗಬಾರ್ದು ಅಂದ್ರೆಗನ ನೀವು ರೇಖೆ ಅನ್ನೋ ದೀಕ್ಷೆ ತಗೊಂಡ್ರು ಅದರಲ್ಲಿ ನಮಗೆ ಬೇಡವಾದ ನಮ್ಮನ್ನು ನಮಗೆ ಕರ್ಮ ಅನುಸಾರವಾಗಿ ಅವ್ರು ಬರ್ತಾರೆ. ಅವರು ಸುಮ್ಮನೆ ಬರಲ್ಲ, ಬರ್ತಾರೆ. ಅವರು ನಮ್ಮಿಂದನೇ ಅಷ್ಟು ರೇಖೆ ಮಾಡ್ತಾ ಮಾಡ್ತಾ ಅವರೇನು ದೂರ ಹೋಗ್ತಾರೆ. ಆಲ್ಮೋಸ್ಟ್ ಲೈಫಲ್ಲಿ ಆ ಥರ ತುಂಬ ಆಗಿದೆ ಹೇಳಬೇಕು ಅಂದರೆ ನಮ್ಗೆ ಬೇಕು ಅಂದವರು ನಮ್ಮನ್ನು ಸಪೋರ್ಟ್ ಮಾಡಿ, ಇಲ್ಲ ನಮ್ಮನ್ನು ಮೇಲೆ ತಗೊಬರೋರು, ಒಳ್ಳೆ ಕರ್ಮ ಮಾಡೋರೇ ನಮ್ಮ ಜೊತೇಲಿರ್ತಾರೆ. ನಮ್ಮನ್ನು ಕೆಟ್ಟದ್ದು ಮಾಡಬೇಕು, ಕೆಟ್ಟದ್ದು ಬಯಸಬೇಕು ಅನ್ನೋರೆಲ್ಲನೂ ರೇಖೆಯಲ್ಲಿ ದೂರ ಹೋಗ್ತಾರೆ. ನೋಡಿ, ಇದು ಪ್ಯೂರಿಫೈ the star ಅಂದರೆ ಪ್ಯೂರಿ ಎಷ್ಟು ಸ್ಟಾರ್ ಹೊಳೆಯುತ್ತದೆ ಹೇಳಿ, ಅಷ್ಟು ಹೊಳೆಯುತ್ತೆ. ಅದ್ರ ಗುಣ ಆಗಲಿ, ಅದರ ಶಾಂತತೆ ಆಗಲಿ, ಬೆಳಕು ನೈಟ್ ಕಾಣಿಸುತ್ತೆ. ಆದರೆ ಬೆಳಗ್ಗೆ ಹೊತ್ತೇ ಕಾಣಿಸಲ್ಲ, ನೈಟ್ ಮಾತ್ರನೇ. ಸ್ಟಾರ್ಸ್ ಇದ್ದರೆ ನೋಡೋದಕ್ಕೆ ಒಂದು ಆಕಾಶದಲ್ಲಿ ಒಂದು ಚೆಂದ ಅಂತ ಹೇಳ್ಬೋದು. ಮತ್ತು ಯಾರಾದ್ರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾಯಿದ್ರೆ ಪ್ರೆಗ್ನೆನ್ಸಿ ಆಗ್ತಾರೆ ಅಂತ ಹೇಳ್ಬೋದು. The star card, the empress card ಬಂದಿದೆ, ಆಗ್ತೀರಾ. ಯಾರಿಗಾದ್ರೂ ಮದುವೆ ಆಗ್ತಾಯಿಲ್ಲ ಮತ್ತು ಮ್ಯಾರೇಜಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ ಅನ್ನೋರಿಗೆ ಹೇಳೋರ ಮಾತನ್ನು ಸ್ವಲ್ಪ ಬಿಟ್ಟು ನಿಮ್ಗೆ ಅನಲೈಸ್ ಮಾಡಿ ಅವ್ರ ಬಗ್ಗೆ ಚೆನ್ನಾಗಿದ್ದೀರೋ ಇಲ್ವೋ, ಎಲ್ಲ ಫ್ರೆಂಡ್ಸಲ್ಲಾಗಲಿ ರಿಲೇಷನ್ಶಿಪ್ ಆಗಲಿ, ರಿಲೇಷನ್ಶಿಪ್ ಅಂದರೆ ಲವರ್ಸ್ ಆಗಿರ್ಬೋದು, ಇನ್ನು ಬೇರೆ ಯಾವ ರಿಲೇಷನ್ಶಿಪ್ ಆಗಲಿ ನೋಡಿ, ನೀವು ನಿಮ್ಮ ಕಣ್ಣಾರೆ ನೋಡಿದರೆ ಅದನ್ನು ಒಪ್ಪಿ. ಇಲ್ಲಾಂದರೆ ಯಾಕಂದ್ರೆ ಬೇರೆಯವ್ರು ಯಾರೋ ಹೇಳಿದ್ದಾರೆ ಒಪ್ಪೋದು, ಆ ಥರ ಮಾಡೋಕ್ಕೆ ಹೋಗಬೇಡಿ. ನೋಡಿ, ಇಷ್ಟು ಒಳ್ಳೆ ಕಾರ್ಡ್ ಬಂದಿರೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮಗೆ ಸಕ್ಸಸ್ ಅನ್ನೋದು ಇದೆ. ಮತ್ತು ಏಂಜಲ್ಸ್ ಕಾರ್ಡಲ್ಲಿ let go ಮಾಡಿ ಅಂತ ಜನ ಮಾತನ್ನೇ ಆಗಲಿ ಅಂಥವ್ರನ್ನೇ ಆಗಲಿ let go ಮಾಡಿ, ಬಿಗ್ ಹ್ಯಾಪಿ ಚೇಂಜಸ್ ಬರ್ತಾಯಿದೆ. ಮತ್ತು ಆಸ್ಕ್ your angels, ನೀವು ನಂಬೋ ದೇವರಾಗಲಿ ಗುರುಗಳಾಗಲಿ ನಂಬಿ ನಂಬಿ ಮುಂದೆ ಹೋಗಿ, ನಿಮಗೆ ನಿಯರ್ ಫ್ಯೂಚರಲ್ಲಿ ಸಕ್ಸಸ್ ಅನ್ನೋದು ಸಿಗುತ್ತೆ. ಏನೋ ಒಂದು ನಾನು ಮಾಡ್ತಾನೇ ಇದ್ದೀನಿ, ಮಾಡ್ತಾಯಿದ್ದೀನಿ, ನನ್ನ ಲೈಫಲ್ಲಿ ಸಕ್ಸಸ್ ಅನ್ನೋ ಸಿಗ್ತಾಯಿಲ್ಲ, ಇವರೇನೋ ಹೇಳ್ತಾರಪ್ಪ ನಮಗೆ, ಆದರೆ ಸಿಗ್ತಾಯಿಲ್ಲ ಅಂತ ನಿಮ್ಗೆ ಅನಿಸುತ್ತೆ. ಅದು ಇವಾಗ ನಾನು ಹೇಳ್ತಾಯಿದ್ದೀನಿ, ಈ ಥರ ಇರೋರನ್ನ ಸ್ವಲ್ಪ ದೂರ ಮಾಡಿ ಅಂತ. ಒಬ್ಬರು ಮಾಡ್ತೀರಾ, ಇಬ್ಬರು ಮಾಡ್ತೀರಾ, ಅವ್ರು ಬರೋದು ಅವ್ರ ಬದಲು ಇನ್ನೊಬ್ಬರು ಬರ್ತಾರೆ. ಆವಾಗ ಏನು ಮಾಡ್ತೀರಾ? ಆವಾಗ ಮತ್ತೆ ಇವರು ಹೋದರು ಮತ್ತು ಅವ್ರು ಬಂದರು ಇದೇ ಪ್ರಾಬ್ಲಮ್ಮು, ಇವ್ರು ಹೇಳಿದ್ರೆ ಇದರಲ್ಲಿ ಆದರೆ ಇದೇ ಪ್ರಾಬ್ಲಮ್ ಬರ್ತಾಯಿದೆ ಅಂತ ನಿಮ್ಗೆ ಅನಿಸುತ್ತೆ. ಅದನ್ನೇ ನಾನು ಹೇಳ್ತಾ ಇರೋದು. ಇವಾಗ ರೇಖೆ ಅನ್ನೋ ಇದನ್ನ ತಗೊಂಡ್ರೆ ಅದರಲ್ಲಿ ಆಲ್ಮೋಸ್ಟ್ ಇವಾಗ 100% ಕರ್ಮ ಅನುಭವಿಸ್ಬೇಕು ಅನ್ನೋದು ನಮ್ಮ ಲೈಫಲ್ಲಿ ಇರುತ್ತೆ. ಕರ್ಮ ಯಾರೇ ಆಗಲಿ ಅನುಭವಿಸ್ಬೇಕು, ಅನುಭವಿಸ್ದಿರ ಇರೋರು ಯಾರೂ ಇಲ್ಲ, ಅನುಭವಿಸ್ಲೇಬೇಕು. ಆದರೆ 100%ಅಲ್ಲಿ 10% ಅನುಭವಿಸಿದ್ರೆ ಹೆಂಗಿರುತ್ತೆ? 100ಅಲ್ಲಿ ಇನ್ನೂ 90% ಅಲ್ಲಿ ಕರ್ಮ ಕ್ಲಿಯರ್ ಆಗ್ತಾ ಇರುತ್ತೆ. ರೇಖೆ ಅನ್ನೋದೇ ಕರ್ಮಕ್ಕೋಸ್ಕರನೇ, ಅದು ಕ್ಲಿಯರ್ ಮಾಡೋದಕ್ಕೋಸ್ಕರನೇ, ಒಳ್ಳೆ ಕರ್ಮಗಳೇ ಬರಲಿ ಅನ್ನೋದಕ್ಕೋಸ್ಕರನೇ ಬರೋದು. ಆದರೆ ಅದು ಎಷ್ಟು ನಿಮಗೆ ಚೆನ್ನಾಗಿರುತ್ತೆ.
10% ಯೂಸ್ ಮಾಡ್ತೀರ, 10% ಕರ್ಮ ಬರುತ್ತೆ. ಇವಾಗ 100% ಇತ್ತು, ಅದರಲ್ಲಿ 10% ಅಂದರೆ ಎಷ್ಟು ಕಮ್ಮಿ ಅಲ್ವಾ? ಏನೋ ಬೀಸೋ ದೊಣ್ಣೆಗೆ ತಪ್ಪಿಸ್ಕೊಂಡ್ವಪ್ಪ ಅನ್ನೋದು 10%ಅಲ್ಲಿ ನಮಗೆ ಪ್ರಾಬ್ಲಮ್ ಕ್ಲಿಯರ್ ಆಯ್ತಪ್ಪ ಅಂದ್ರೆಗನ ಎಷ್ಟೊಂದು ಇದಾಗುತ್ತೆ. ಏನೋ ಒಂದು ಪ್ರಾಬ್ಲಮ್, ದೊಡ್ಡ ಪ್ರಾಬ್ಲಮ್ ಆಗಬೇಕಾಗಿತ್ತು, ಇಲ್ಲ ದೊಡ್ಡ ಹುಷಾರಲ್ಲಿ ಇಲ್ದಿರೋ ಹಂಗೆ ಆಗಬೇಕಾಗಿತ್ತು, ಏನೋ ಒಂದು ಟ್ಯಾಬ್ಲೆಟಲ್ಲಿ ಹೋಯ್ತು, ಒಂದು ಸಿರಪ್ಪಲ್ಲಿ ನನಗೆ ಪ್ರಾಬ್ಲಮ್ ಕ್ಲಿಯರ್ ಆಯಿತು ಅನ್ನೋದಿರುತ್ತೆ. ಅದೇ ಆ ಪ್ರಾಬ್ಲಮ್ ಬಂತು, ಓಕೆ, ಟ್ಯಾಬ್ಲೆಟ್ ತಗೋಬೇಕು ಪರಿಸ್ಥಿತಿ ಬಂತು, ಪ್ರಾಬ್ಲಮ್ ಬಂದಿದೆ, 10% ಕರ್ಮ ಇದೆ ಇನ್ನೂ ಅಲ್ಲಿ, ಅದನ್ನು ನಾವು ಹೀಲ್ ಮಾಡ್ಕೊಂಡ್ರೆಗನ 1% ಇಲ್ಲ 2% ಇಲ್ಲ ಒಂದು ದಿನನೋ 2 ದಿನದಲ್ಲಿ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಇದನ್ನೇ ರೇಖಿ ಅನ್ನೋದು, ಇದಕ್ಕೋಸ್ಕರನೇ ರೇಖಿ ತಗೊಳ್ಳಿ ಅಂತ ಹೇಳೋದು. ತುಂಬ ಜನ ತಗೊಳ್ತಾ ಇದ್ದಾರೆ, ಅವ್ರಿಗೆಲ್ಲನೂ ಕಮೆಂಟ್ ಮಾಡ್ತಾಯಿದ್ದಾರೆ, ಆದರೆ ಪರ್ಸ್ನಲಾಗಿ ಮಾಡ್ತಾಯಿದ್ದಾರೆ, ಚಾನಲಲ್ಲಿ ಹಾಕ್ತಾಯಿಲ್ಲ. ತಗೊಳ್ಳಿ ನೀವೂ ಅಂತ ನಾನು ಹೇಳ್ತೀನಿ. ಇಷ್ಟೆಲ್ಲ ಜನ ನಿಮ್ಮ ಸುತ್ತೂ ಇದ್ದಾರೆ, ನಿಮ್ಮನ್ನು ಕಣ್ಣಿಗೆ ಬಟ್ಟೆ ಕಟ್ಟಿ ಇಷ್ಟೆಲ್ಲ ನಿಮ್ಮನ್ನು ಪ್ರಾಬ್ಲಮ್ ಇಡಿಸಿದ್ರೆ ಆ ಯೂನಿವರ್ಸಲ್ಲೇ ಆಗಲಿ ನಿಮ್ಮನ್ನು ನಿಮ್ಮ ಕರ್ಮ ಅಷ್ಟು ಇದ್ಕೊಂಡು ಯೂನಿವರ್ಸಲ್ಲಿ ನಿಮ್ಗೆ ಹೆಂಗೆ ಸಪೋರ್ಟ್ ಮಾಡೋಕ್ಕಾಗುತ್ತೆ? ಯೂನಿವರ್ಸಲ್ಲಿ ನೋಡ್ಕೊಳ್ಳುತ್ತೆ, ಆ ಟೈಮ್ ಬಂದಾಗ ಕೊಡುತ್ತೆ ಅಂತ ಹೇಳ್ತಾರೆ. ಆದರೆ ಇಷ್ಟು ಕರ್ಮ ಇದ್ಕೊಂಡು ನಿನ್ನ ಕರ್ಮ ಅನುಭವಿಸ್ಬೇಕು ಅಂತ ನೀನು ಹಣೆ ಬರದಲ್ಲಿ ಬರ್ದಿದ್ರೆ ನಾವು ಏನು ಮಾಡಲಿ ಅಂತ ಹೇಳೋರು ಇರ್ತಾರೆ ಅಲ್ವಾ? ಅದಕ್ಕೆ ಆ ಯೂನಿವರ್ಸಲ್ಲೇ ಈ ಥರ ದಾರಿ ಕೊಡ್ತಾ ಇರ್ಬೋದು, ನಿನಗೆ ಈ ಥರ ಆ್ಯಕ್ಷನ್ ತಗೋ. ಈ ರೇಖೆ ಅನ್ನೋದು ಒಂದು ಆ್ಯಕ್ಷನ್ನೇ, ನೀವು ಆ್ಯಕ್ಷನ್ ತಗೋ, ನೀನು ಆ್ಯಕ್ಷನ್ ತಗೊಂಡ್ರೆ ನೀನು ಮುಂದೆ ಸಾಗಬಹುದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಂಥವರಿಂದನೂ ದೂರ ಆದ್ರೇ ಈ ಥರ the star ಆಗೋದು, the empress ಆಗೋದು. ನೋಡಿ, the star purify ಆಗ್ತೀರಾ, ನಿಮ್ಮ ಹತ್ರ ಎಲ್ಲನೂ ಇದೆ ನೋಡಿ, ಬಟ್ಟೆ ಮತ್ತು ಅವ್ರ ಹತ್ರ ಲಕ್ಸುರಿ ಲೈಫ್ ಎಲ್ಲ ಇದೆ. ಈ ಫಸ್ಟ್ ಈ ಥರ the star purify ಆಗಬೇಕು. ಈ ಥರ ಪ್ಯೂರಿಫೈ ಆದ್ರೇ ಈ ಥರ ಫುಲ್ಫಿಲ್ಮೆಂಟ್ ಆಗುತ್ತೆ. ಇಲ್ಲ ಇದೇ ಥರನೇ ಜನ ಮಾಡ್ತಾಯಿದ್ದಾರೆ, ನಿಮ್ಗೆ ಯಾವ ಕಡೆ ಹೋಗ್ಬೇಕಂತ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದ್ರೆಗನ ನಿಮ್ಮ ಲೈಫಲ್ಲಿ ಮತ್ತೆ ರಿಟರ್ನ್ ರಿಟರ್ನ್ ಮತ್ತೆ ಅದೇ ಬರುತ್ತೆ, ಅದೇ ಬರುತ್ತೆ. ಏನು ನೀವು ಸಕ್ಸಸ್ ನೋಡೋಕ್ಕೂ ಆಗ್ತಾಯಿಲ್ಲ, ಹೆಲ್ತಲ್ಲಾಗಲಿ ವೆಲ್ತಲ್ಲಾಗಲಿ, ಮತ್ತು ಎಜುಕೇಷನು, ಜಾಬ್ ಇರ್ಬೋದು. ಒಂದೊಳ್ಳೆ ಜಾಬ್ ಸಿಕ್ಕಿರುತ್ತೆ, ಆ ಜಾಬಲ್ಲಿ ಹೋಗ್ತಾ ಇರ್ತೀರ ಮುಂದೆ, ಸಿಕ್ಕಿದೆ ನಾನು ಮಾಡ್ತಾ ಇರ್ತೀನಿ ಬಿಡು, ಅದರಲ್ಲಿ ನಿಮ್ಮ ಕೊಲೀಗ್ಸ್ ಆಗಿರ್ಬೋದು, ಇನ್ನೊಬ್ರು ಆಗಿರ್ಬೋದು, ನಿಮ್ಮನ್ನು ತುಂಬ ಕಾಡಿಸ್ತಾ ಇರ್ತಾರೆ, ಮ್ಯಾನೇಜರ್ ಆಗಿರ್ಬೋದು, ಅವ್ರು ಬೇಕು ಅಂತ ಮಾಡ್ತಾಯಿಲ್ಲ, ಆದರೆ ಅದು ನಿಮ್ಮ ಕರ್ಮ ಇರುತ್ತೆ, ಅವ್ರು ಬಂದು ನಿಮ್ಮನ್ನು ಮಾಸ್ಟರೇ ಹೇಗೆ ಬರ್ತಾರೆ, ಅವರು ನಿಮ್ಮನ್ನು ಕರ್ಮ ಕ್ಲಿಯರ್ ಮಾಡಬೇಕು ಅನ್ನೋದಿರುತ್ತೆ, ಅದಕ್ಕೋಸ್ಕರ ಅವರು ಆ ಥರ ಮಾಡ್ತಾರೆ. ಅವರಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು, ಇವರೊಬ್ರು ಇಲ್ಲ ಅಂದರೆ ನನ್ನ ಲೈಫಲ್ಲಿ ತುಂಬ ಚೆನ್ನಾಗಿರ್ತಾ ಇತ್ತು ಅನ್ನೋದು ನಿಮ್ಗೆ ಎಷ್ಟೋ ಸರಿ ಅನಿಸುತ್ತೆ. ಅವ್ರು ಹೋಗ್ಬೇಕಂದ್ರೆ ಸುಮ್ಮನೆ ಹೋಗ್ತಾರಾ? ನಿಮ್ಮ ಕರ್ಮ ಕ್ಲಿಯರ್ ಆಗ್ದಿರೋ ಇರೋರು ಅವ್ರು ಹೋಗ್ತಾರಾ? ಅದಕ್ಕೆ ನೀವು ಆ ಕರ್ಮನ ಕ್ಲಿಯರ್ ಮಾಡ್ಕೋಬೇಕು ಅಂದರೆ ಈ ಥರ ರೇಖಿ ತಗೊಂಡ್ರೆ ಅವರಷ್ಟಕ್ಕೆ ಅವರೇ, ಇನ್ನೇನು ನೀವೇನೋ ಒಂದು ಮಾತು ಮಾತಾಡೋದು ಬೇಡ, ಇನ್ನೊಂದು ಬೇಡ, ನಿಮ್ಮ ಕೆಲಸ ನೀವು ಮಾಡ್ತಾ ಇರ್ತೀರ, ಹಿಂದ್ಗಡೆಯಿಂದ ನಿಮ್ಮ ಕರ್ಮ ಅನ್ನೋದು ಅದನ್ನು ಕ್ಲಿಯರ್ ಮಾಡ್ತಾ ಇರುತ್ತೆ. ಮತ್ತು choose the new direction, ಈ ಚೂಸ್ the new direction ಅಂದರೆ ಇದು ಒಂಥರನೇ ನಿಮ್ಮ ಡೈರೆಕ್ಷನ್ ಕೊಡ್ತಾ ಇದೆ, ನೀವು ಡೈರೆಕ್ಷನ್ ತಗೊಳ್ಳಿ. ಇವಾಗ ನಾನು ಇಷ್ಟೊತ್ತು ಹೇಳಿದೆ ಅಲ್ವಾ ರೇಖಿ ಬಗ್ಗೆ, ಅದರಲ್ಲೂ ಇದು ಒಂಥರ ಇದನ್ನು ಸರಿ ತಗೋಬೋದು. ಇಲ್ಲ ನಾನು ರೇಖಿ ಮಾಡಿದ್ದೀನಿ, ರಾಜಕ್ರಿಯೆ ರೇಖಿ ಮಾಡಿಕೊಂಡ್ರೆ ಅದರಲ್ಲಿ ಆಲ್ಮೋಸ್ಟ್ ಕರ್ಮನ ಕ್ಲಿಯರ್ ಮಾಡೋದೆ.
ಇದು ಮತ್ತು ಕ್ವೀನ್ ಆಫ್ ವ್ಯಾಂಡ್ಸ್. ನೀವು ಆ್ಯಕ್ಷನ್ ತಗೊಂಡ್ರೇ ನಿಮಗೆ ಇಷ್ಟೆಲ್ಲ ಸಕ್ಸಸ್ಸನ್ನು ಸಿಗೋದು. ನೀವು ಆ್ಯಕ್ಷನ್ ತಗೊಂಡಿಲ್ಲ ಅಂದರೆ ನಿಮ್ಗೆ ಸಕ್ಸಸ್ ಎಲ್ಲಿ ಸಿಗುತ್ತೆ ಹೇಳಿ? ಕನಸಲ್ಲೇ ಇರುತ್ತೆ. ಕನಸನ್ನು ನನಸು ಮಾಡಬೇಕು. ಕ್ವೀನ್ ಆಫ್ ವ್ಯಾಂಡ್ಸ್ ಅಂದ್ರೇನು? ಅದು Knight of Wands, sorry, Knight of Wands ಅಂದರೆ ನಿಮ್ಮ ಕನಸನ್ನು ನನಸು ಮಾಡೋದೇ ಇಷ್ಟೊಂದು ಲಕ್ಸುರಿಯಾಗಿರೋದನ್ನೇ ಹೇಳೋದು. ಓಕೆ ಓಕೆ, ನಾನು ಹೇಳೋದು ಅರ್ಥ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ತಗೊಳ್ತೀನಿ. ಇನ್ನು 3 ದಿನ ಇದೆ. ನಿಮ್ಮ ಕಮ್ಯುನಿಟಿ ಟ್ಯಾಬಲ್ಲೂ ಹಾಕಿರ್ತೀನಿ ನಾನು. ಆಫರ್ ಮೇಲೆ ರೇಖಿ ಆಫರಲ್ಲಿ ಬಿಟ್ಟಿದ್ದೀನಿ, ತಗೊಳ್ಳಿ. ನಿಮಗೇನಾದರೂ ಈ ಟ್ಯಾರೋ ಕಾರ್ಡ್ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಅನಿಸ್ತು ಏನು ಅಂತ. ನೀವು ನಂಬೋ ದೇವರ ಕಡೆಯಿಂದ ಇದು ನಿಮಗೆ ಸಂದೇಶ ಅಂತ ನಾನು ಭಾವಿಸ್ತೀನಿ. Thank you, thank you so much.